ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಸ್ವರ್ಗಾದಪಿ ಗರಿಯಸಿ ಪೀ ಗರೀಯಸಿ ಕನ್ನದೋ ಯೇ ನೀನು ಕನ್ನದೋ ಆ ತಲ್ಲಿನೇ ಕನ್ನ ಭೂಮಿ ಗೊಪ್ಪದಿರಾ, ಜೈನಭೂಮಿಶ್ಚ ಸ್ವರ್ಗಾದ ಪೀಗರೀಯಸಿ ಸ್ವರ್ಗಾದ ಪೀ ಗರೀಯಸಿ ನೀತಲ್ಿಮೋಸೇ ನವಮೇರ ಈ ಕಡವರ ಕೂರ ಕಟ್ಟೆ ಕೂರ ಹಾರುಣಂ लकोरिवितो तीरेणुरा हि ऋणं ये नुरा आरूपमेयी जवानुरा त्यागानि किमरोपुनुरा जननी जन्मभूमिश्च स्वर्गादपि ಗರಿಯಸಿ ಸ್ವರ್ಗಾದ ಗರಿಯಸಿ ಗುಂಡೆ ಗುಂಡೆ ಕುತೆಲುಸು, ಗುಂಡೆ ಬರುವೆಂತೋ ಆ ಗುಂಡೆಕೆ ತೆಲುಸು ಗುಂಡೆ ಕೋತ ಬಾಧೆಂಟೋ ಈ ಗುಂಡೆ ರಾಯಿ ಗಾವಾಲಿ ఆ గుండెల్లో ఫిరంగులు మోగాలి మనిషిగా పుట్టిన ఓ మనిషి మారాలి నువ్వు రాక్షసుడిగా మనుషుల కోసం ఈ మనుషుల కోసం ఈ మనుషుల కోసం जननी जन्म जन्मभूमि गरीयसी गरियदपी गरीयसी जननी जन्म भूमिदी स्वर्गादपी स्र्गापी गरियसी जाइिन्द